ವೀಕ್ಷಕರೇ, Asapa Times ಗೆ ಸ್ವಾಗತ. ಮನುಷ್ಯನ ದುರಾಸೆಗೆ ಮಿತಿ ಇಲ್ಲ ಅನ್ನೋದು ಬೆಂಗಳೂರಿನಲ್ಲಿ ಮತ್ತೆ ಸಾಬೀತು ಆಗಿದೆ. ಈಗಿನ ಕಾಲದಲ್ಲಿ ಮನೆ ಕೆಲಸದವರನ್ನು ನಂಬುವುದು ಬಿಡಿ, ತಮ್ಮಂತೆ ಮನುಷ್ಯರು ಎಂದು ನೋಡಿಕೊಳ್ಳುವ ಜನ ಸಿಗುವುದೇ ಅಪರೂಪ. ಅಂತಹದರಲ್ಲಿ ಅಲ್ಲೊಬ್ಬರು ತಾನು ವಾಸಿಸುವ ಕೋಟ್ಯಾಂತರ ರೂಪಾಯಿಯ ಮನೆಯನ್ನು ಮನೆ ಕೆಲಸದವಳ ಹೆಸರಿಗೆ ವಿಲ್ಲು ಬರೆದಿಟ್ಟು ಸ್ವಂತ ಮಗಳಂತೆ ನೋಡಿಕೊಂಡರೂ ಆನ್ಲೈನ್ ಬೆಟ್ಟಿಂಗ್ ಚಟಕ್ಕೆ ಬಿದ್ದು ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಚಿನ್ನದಂತಹ ಮನಸ್ಸಿನ ಮನೆಯೊಡತಿಗೆ ಮೋಸ ಮಾಡಿ ಈಗ ಪೊಲೀಸರ ಅತಿಥಿಯಾಗಿದ್ದಾಳೆ. ವೀಕ್ಷಕರೇ, ಈ ಘಟನೆ ನಡೆದಿದ್ದು ಬೆಂಗಳೂರಿನ ಜೆಪಿ ನಗರದಲ್ಲಿ. ಮಕ್ಕಳು ಇಲ್ಲದ ಐವತ್ತೆಂಟು ವರ್ಷದ ಆಶಾ ಜಾಧವ್ ರವರ ಪತಿ ಕೆಲವು ವರ್ಷಗಳ ಹಿಂದೆ ಮರಣ ಹೊಂದಿದ್ದರು. ಅದರಿಂದ ಇಪ್ಪತ್ತೈದು ವರ್ಷದ ಮಂಗಳ ಎಂಬ ಮನೆ ಕೆಲಸದವಳನ್ನು ಸ್ವಂತ ಮಗಳಂತೆ ನೋಡಿಕೊಳ್ಳುತ್ತಿದ್ದರು. ಪ್ರತಿ ವರ್ಷ ಮಂಗಳಳ ಹುಟ್ಟುಹಬ್ಬಕ್ಕೆ ವಿದೇಶಿ ಪ್ರವಾಸಕ್ಕೆ ಕೂಡ ಕರೆದುಕೊಂಡು ಹೋಗುತ್ತಿದ್ದರು. ಮಾತ್ರವಲ್ಲ, ವಾರ ವಾರ ಆಕೆ ತನ್ನ ಗೆಳೆಯರೊಂದಿಗೆ ಪಬ್ಗೆ ಹೋಗುತ್ತಿದ್ದರು. ಆಕೆಯ ಸ್ವಾತಂತ್ರ್ಯಕ್ಕೆ ಅಡ್ಡಿ ಬರುತ್ತಿರಲಿಲ್ಲ. ಇನ್ನೇನು ತನಗೆ ವಯಸ್ಸಾಯಿತು, ತನ್ನ ಕಾಲ ನಂತರ ಐದು ಕೋಟಿ ಬೆಳಬಾಳುವ ಬಂಗಲೆಯನ್ನು ಮಂಗಳ ಹೆಸರಿಗೆ ವಿಲ್ಲು ಬರೆದಿದ್ದರು ಆ ಮಹಾತಾಯಿ. ಆದರೆ ಇತ್ತ ಮಂಗಳ ಒಮ್ಮೆಲೆ ತನಗೆ ಐಶ್ವರ್ಯ ಬಂದಾಗ ನಡುರಾತ್ರಿಯಲ್ಲಿ ಕೊಡೆ ಹಿಡಿಯುವ ಕೆಲಸಕ್ಕೆ ಕೈ ಹಾಕಿದ್ದಳು. ತನ್ನ ಬಾಯ್ ಫ್ರೆಂಡ್ ಜೊತೆ ಸೇರಿ ಆನ್ಲೈನ್ ಬೆಟ್ಟಿಂಗ್ ವ್ಯವಹಾರದಲ್ಲಿ ತೊಡಗಿಸಿ ಲಕ್ಷಾಂತರ ರೂಪಾಯಿ ಸಾಲವನ್ನು ಮಾಡಿಕೊಂಡಿದ್ದರು. ಅದನ್ನು ಹೇಗಪ್ಪ ತೀರಿಸುವುದು ಅಂತ ಆಲೋಚನೆ ಮಾಡುತ್ತಿದ್ದವಳ ಮನಸ್ಸಿಗೆ ತಟ್ಟನೆ ಬಂದ ಆಲೋಚನೆ ಏನು ಗೊತ್ತಾ? ತನ್ನನ್ನು ಮಗಳಂತೆ ನೋಡಿಕೊಳ್ಳುತ್ತಿದ್ದ ಮನೆ ಒಡತಿಯ ಜೊತೆಗಿರುವ ಕೋಟ್ಯಾಂತರ ರೂಪಾಯಿಯ ಮೌಲ್ಯದ ಚಿನ್ನಾಭರಣ ಮತ್ತು ವಸ್ತುಗಳು. ತನ್ನ ಬಾಯ್ ಫ್ರೆಂಡ್ ಜೊತೆ ಸೇರಿ ಮೊನ್ನೆ ರಾತ್ರಿ ತನ್ನ ಬಳಿಯಿದ್ದ ಒರಿಜಿನಲ್ ಕೀ ಬಳಸಿ ಲಾಕರಿಂದ ಬೆಲೆಬಾಳುವ ವಸ್ತುಗಳನ್ನು ಕಳ್ಳತನ ಮಾಡಿ ಪರಾರಿಯಾಗಿದ್ದಾರೆ. ಇತ್ತ ಮನೆಯೊಡತಿ ಕೊಟ್ಟ ದೂರಿನ ಅನ್ವಯ ಪ್ರಕರಣವನ್ನು ದಾಖಲಿಸಿದ ಜೆಪಿ ನಗರ ಪೊಲೀಸರು ಆಕೆಯನ್ನು ಬಂಧಿಸಿ ಕಳ್ಳತನ ಮಾಡಿದ ವಸ್ತುಗಳನ್ನು ಮರಳಿ ಪಡೆಯುವ ಪ್ರಯತ್ನವನ್ನು ಮಾಡುತ್ತಿದ್ದಾರೆ. ಜೊತೆಗೆ ಆಕೆಯ ಈ ಕಳ್ಳತನದಲ್ಲಿ ಗೆಳೆಯರ ಪಾತ್ರ ಇರಬಹುದು ಎಂದು ಅನುಮಾನಿಸಿ ಹೆಚ್ಚಿನ ತನಿಖೆಯನ್ನು ಮಾಡುತ್ತಿದ್ದಾರೆ. ಒಟ್ಟಾರೆಯಾಗಿ ಅತಿಯಾಸೆಗೆ ಬಿದ್ದು ಬಂಗಾರದಂತಹ ಭವಿಷ್ಯಕ್ಕೆ ಮಣ್ಣು ಹಾಕಿಕೊಂಡ ಮಂಗಲ ಈಗ ಪೊಲೀಸರ ಅತಿಥಿಯಾಗಿದ್ದಾಳೆ. ಎಂಥವರಿಗೆ ಎಂತ ಹೇಳುದು ಅಲ್ವಾ? ಮಂಗಳಳ ಈ ನಡೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂದು ಕಮೆಂಟ್ ಮಾಡಿ. ಅದೇ ರೀತಿ ವಿಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.
ಇದು ಹೌಸ್ ಥೆಫ್ಟ್ ಆಗಿದೆ. J P Nagar police station ವ್ಯಾಪ್ತಿಯಲ್ಲಿ ಇದು ಡಿಟೆಕ್ಷನ್ ಆಗಿದೆ. ಇದೂ ಆ ಪರ್ಟಿಕ್ಯುಲರ್ ಮನೆಯಲ್ಲಿ ಸುಮಾರು ಹದಿನೈದು ವರ್ಷದಿಂದ ಒಬ್ಬ ಕೆಲಸದವರು ಇದ್ದರು. ಅವ್ರು ಅವಳ ಬಗ್ಗೆ ಯಾರಿಗೆ ಅವರು ಕಂಪ್ಲೇನೆಂಟಿಗೆ ಕೂಡ ಆ, ಮಾಹಿತಿ ಇರಲಿಲ್ಲ ಅವಳ ಕಡೆಯಿಂದ ಆಗಿರ್ಬೋದು ಅಂತ. ಯಾಕೆಂದರೆ ಅವರು ಡೂಪ್ಲಿಕೇಟ್ ಕೀ ಮಾಡಿ ರೆಡಿ ಇಟ್ಕೊಂಡಿದ್ರು. ಮತ್ತು ನಮ್ಮ ಪೊಲೀಸ್ ಅವರು ಕೂಡ ಸಂಶಯ ವ್ಯಕ್ತಪಡಿದಾಗ ಅವರು ಪೊಲೀಸ್ಗೆ ಬೇಡ ಹೇಳಿದ್ರು, ಇಲ್ಲ ಇವ್ರ ಮೇಲೆ ನಮಗೆ ಯಾವುದು ಡೌಟ್ ಇಲ್ಲ. ಆದರೂ ನಮ್ಮ ಪೊಲೀಸ್ ಅವರು ಅವ್ರಿಗೆ ಆ, ಅವ್ರದ್ದು ಫುಲ್ ಚಲನವಲನ ಎಲ್ಲ ಅವ್ರ ಹಿಂದೆ ಇದ್ದದಕ್ಕೆ ಈ ಕೇಸ್ ಡಿಟೆಕ್ಟ್ ಆಗಿದೆ. ಆಮೇಲೆ ಇದರಲ್ಲಿ ಟೋಟಲ್ ಐ ಐವತ್ತೊಂದು fifty one point four zero lakhs ಅಂದಾಜು gold and silver items recovery ಆಗಿದೆ. ಇದು ಇವರೆಲ್ಲ ಪ್ಲೆಜ್ ಮಾಡಿ ಇಟ್ಟಿದ್ರು. ಆ, ಆ ಪ್ಲೆಜ್ ಎಲ್ಲಿ ಆಗಿದೆ ಅಲ್ಲಿಂದ ಎಲ್ಲ ರಿಕವರಿ ಆಗಿದೆ. ಆ, ಈ ಕೇಸಲ್ಲಿ ಯಾವುದು ಕ್ಲೂಸ್ ಏನೇ ಇರಲಿಲ್ಲ, ಯಾಕೆಂದರೆ ಮನೆಯಲ್ಲಿ ಯಾವುದು ಡಿಸ್ಟರ್ಬೆನ್ಸ್ ಇಲ್ಲ, ಯಾವುದು ಆ ಥರ ಥೆಫ್ಟ್ ಆದ ಬಗ್ಗೆ ಯಾವುದು ಎವಿಡೆನ್ಸಸ್ ಇರಲಿಲ್ಲ. ಸೊ ನಮ್ಮ ಪೊಲೀಸ್ ಅವರು ಇನ್ಸೈಡ್ ಇನ್ಫಾರ್ಮೇಷನ್, ಇನ್ಸೈಡ್ದು ಕೆಲಸ ಇರ್ಬೋದು ಅಂತ ಆ ಆಧಾರ ಮೇಲೆ ವರ್ಕ್ ಮಾಡಿ, ಆ, ಯಾರು ಕೆಲಸದವರು ಕೆಲಸ ಬಿಟ್ಟು ಹೋಗಿದ್ರು ಅವ್ರ ಮೇಲೆ ಡೌಟ್ ಆಧಾರ ಮೇಲೆ ಅವ್ರಿಗೆ ಅವಳಿಗೆ ಅರೆಸ್ಟ್ ಮಾಡಿದ್ದಾರೆ. ಇದು total fifty one point four zero ಲ್ಯಾಕ್ಸ್ದು recovery ಇದೆ.